ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಎಂಟನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಒಡೆಯನೆಂದೋ ಬಂದು ಕೇಳುವನದ ಕುತ್ತರವ ಕೊಡಬೇಕು ತಾನೆನ್ನುವವಲು ರುಜುತೆಯಿಂದ. ಒಡೆಯನ್ ಎಂದೋ ಬಂದು ಕೇಳುವನ್, ಅದಕ್ಕೆ ಉತ್ತರವ ಕೊಡಬೇಕು ತಾನೆನ್ನುವವಲು ರುಜುತೆಯಿಂದ. ಒಡಲ ಜಾಣಿನ ಜೀವಶಕ್ತಿಗಳನ್ನೆಲ್ಲವನು ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ. ಒಡಲ ಜಾಣಿನ ಜೀವಶಕ್ತಿಗಳನ್ ಎಲ್ಲವನೂ ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ. ಒಡೆಯ ಅಂದರೆ ಯಜಮಾನ, ರುಜುತೆ ಅಂದರೆ ಪ್ರಾಮಾಣಿಕತೆ, ಒಡಲ ಅಂದರೆ ದೇಹದ, ಜಾಣಿನ ಅಂದರೆ ಬುದ್ಧಿವಂತಿಕೆಯ, ಮುಡುಪು ಕೊಟ್ಟನು ಅಂದರೆ ಸಂಪೂರ್ಣವಾಗಿ ಮೀಸಲಾಗಿಟ್ಟವನು. ರಾಮನ ರಾಜ್ಯವನ್ನ ಆಳ್ತಾ ಇದ್ದೇನೆ ಅಂತ ಪರಿಗಣಿಸಿ ರಾಮನ ಪಾದುಕೆಗಳನ್ನು ಸಿಂಹಾಸನದ ಮೇಲೆ ಇಟ್ಟು, ಎಂದಾದರೂ ಒಂದು ದಿನ ನನ್ನ ಯಜಮಾನ ಬಂದು ನಾನು ಮಾಡಿದ ಎಲ್ಲ ಕೆಲಸಗಳಿಗೂ ಪ್ರಶ್ನೆಗಳನ್ನು ಕೇಳ್ತಾನೆ, ನಾನು ಅದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ ಅಂತ ಭರತ ಹೇಳುವಂತೆ ತನ್ನ ದೇಹ, ಬುದ್ಧಿವಂತಿಕೆ, ಚೈತನ್ಯವನ್ನೆಲ್ಲ ಯಾವುದೇ ಅಪೇಕ್ಷೆ ಇಲ್ಲದೆ ಪ್ರಾಮಾಣಿಕತೆಯಿಂದ ರಾಮನ ರಾಜ್ಯವನ್ನು ಆಳೋದಕ್ಕೆ ಮುಡುಪಾಗಿಟ್ಟ ಆ ಭರತನಂತೆ ನೀನೂ ಕೂಡ ಬದುಕು ಅಂಥೇಳಿ ಮಾನ್ಯಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಮಾಡಿದ ಯಾವುದೇ ಕೆಲಸಕ್ಕೂ ಕೂಡ ಯಾರಿಗೂ ಸಮಜಾಯಿಷಿಯನ್ನು ನಾವು ಕೊಡಬೇಕಾಗಿಲ್ಲ. ಆದರೂ ಕೂಡ ಪರಮಾತ್ಮ ಸ್ವರೂಪವಾದ ನಮ್ಮ ಒಡೆಯನಂತಿರುವ ಅಂತರಾತ್ಮಕ್ಕೆ ಸದಾಕಾಲ ಅದು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಲೇ ಇರಬೇಕಾಗ್ತದೆ. ನಮ್ಮನ್ನಾವೇ ಮೋಸ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಲ್ವೇ? ಭರತ ಇದು ತನ್ನದಲ್ಲ ಅಂತ ತಿಳ್ಕೊಂಡು, ತಾನು ಕೇವಲ ಆ ರಾಮನ ಸೇವಕ ಅಂತ ತಿಳ್ಕೊಂಡು ರಾಜ್ಯಭಾರವನ್ನು ರಾಮನ ಸೇವೆ ಅಂತ ರಾ ಭರತ ಮಾಡ್ತಾನೆ. ಹಾಗಾಗಿ ಭರತನ ಯಾವುದೇ ಕೆಲಸದ ಕರ್ಮಫಲ ಅವಂದಾಗಿರಲಿಲ್ಲ ಅಲ್ವೇ? ಭಗವದ್ಗೀತೆಯಲ್ಲಿ ಕಿಂ ಕರ್ಮ ಕಿಮ ಕರ್ಮೇತಿ ಅಂತ ಹೇಳುವಾಗ ಶ್ರೀಕೃಷ್ಣ ಅಕರ್ಮ ಎನ್ನುವ ಪದವನ್ನು ಉಪಯೋಗಿಸ್ತಾನೆ. ಅಕರ್ಮ ಅಂತಂದರೆ ಕರ್ಮ ಮಾಡದೆ ಇರೋದಲ್ಲ, ಕರ್ಮ ಮಾಡುವಾಗ ನಾನು ಮಾಡ್ತಾ ಇದ್ದೇನೆ ಎನ್ನುವ ಭಾವ, ಹಾಗೆ ಅದರ ಫಲಾಪೇಕ್ಷೆ ಇಲ್ಲದೆ ಮಾಡಿದರೆ ಅದು ಅಕರ್ಮ. ಅಂತಹ ಕರ್ಮದಿಂದ ಉಂಟಾಗುವ ಯಾವುದೇ ಫಲಕ್ಕೂ ನಾವು ಬಾಧ್ಯರಾಗುವುದಿಲ್ಲ ಸ್ನೇಹಿತರೆ. ಈ ಜಗತ್ತಲ್ಲಿ ನಾವು ಒಂದು ರೂಪವನ್ನು ಹೊತ್ತು ಹುಟ್ಟಿದ್ದೇವೆ ಅಂದರೆ ಆ ರೂಪಕ್ಕೆ ಅನುಗುಣವಾಗಿ, ಅದರ ಅವಶ್ಯಕತೆಗೆ ಅನುಗುಣವಾಗಿ ಸಾಯುವವರೆಗೂ ಕೂಡ ಕರ್ಮವನ್ನು ಮಾಡ್ತಲೇ ಇರಬೇಕಾಗ್ತದೆ. ಹಾಗೆ ಮಾಡುವಾಗ ನಾನು, ನಂದು, ನನ್ನಿಂದ, ಎಲ್ಲವೂ ನಂದು, ನನಗಾಗಿ ಎನ್ನುವ ಈ ನಾನತ್ವದ ನಾನಾ ಭಾವಗಳನ್ನು ತೊರೆದು ಕರ್ಮಗಳನ್ನು ಮಾಡಿದ್ರೆ ಅದು ಅಕರ್ಮ. ಅಂತಹ ಕರ್ಮದಿಂದ ನಾವು ಯಾವುದೇ ಕಾರಣಕ್ಕೆ ಅಂಜಬೇಕಾಗಿಲ್ಲ, ಅಳಕಬೇಕಾಗಿಲ್ಲ. ಅದೊಂದು ಮುಕ್ತ ಭಾವ. ಅಂತಹ ಭಾವದಿಂದಲೇ ಭರತನು ಹದಿನಾಲ್ಕು ವರ್ಷ ರಾಮನ ವನವಾಸದ ಕಾಲದಲ್ಲಿ ರಾಜ್ಯಭಾರವನ್ನು ಮಾಡಿದ್ದು ನಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ. ಹೀಗೆಯೇ ಈ ಜಗತ್ತಲ್ಲಿ ಹುಟ್ಟಿ ಬಂದಿದ್ದೇವೆ. ನಾವು ಕೂಡ ನಮ್ಮ ಕೆಲಸಗಳಲ್ಲಿ ನಮ್ಮನ್ನು ಯಾರೂ ಕೂಡ ಕೇಳದೆ ಹೋದರೂ ಕೂಡ ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಕೆಲಸ ಮಾಡುವಂಥದ್ದು, ನಮ್ಮ ಆತ್ಮಸಾಕ್ಷಿಯಾಗಿ ಬದುಕುವಂಥದ್ದು, ಪ್ರಾಮಾಣಿಕತೆಯನ್ನೇ ನಾವು ಉಸಿರಾಗಿಸ್ಕೊಂಡು ಬದುಕುವಂಥದ್ದು ಇಲ್ಲಿ ಬಹಳ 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 ಮುಖ್ಯ ಆಗ್ತದೆ. ಯಾವುದೇ ಕಾಲಕ್ಕಾದರೂ ಸರಿಯೇ, ಮನುಷ್ಯ ಮನುಷ್ಯನಾಗಿ ಬದುಕದೇ ಹೋದರೆ ಅವನು ಇದ್ದು ಸತ್ತಂಗೆ ಅಲ್ಲೋ ಸ್ನೇಹಿತರೆ. ಹಾಗಾಗಿ ಮನುಷ್ಯನಾಗಿ ಹುಟ್ಟಿದಂಥ ಪ್ರತಿಯೊಬ್ಬನೂ ಕೂಡ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ, ನ್ಯಾಯ ನೀತಿಯಿಂದ ಬದುಕ್ತಾ ಹೋದರೆ ಈ ಸಮಾಜದಲ್ಲಿ ಈ ಎಲ್ಲ ಜಗಳಗಳು, ಜಂಜಾಟಗಳು, ಮತ್ತೊಂದು ಮಗದೊಂದು ದ್ವೇಷ, ಅಸೂಯೆ ಇವೆಲ್ಲ ಎಲ್ಲಿ ಬರ್ತವೆ ಸ್ನೇಹಿತರೆ?
ಮನುಷ್ಯ ನೀರಿನ ಮೇಲಿನ ಮೇಲಿನ ಗುಳ್ಳೆ ಇದ್ದಂಗೆ ಯಾವಾಗ ಬೇಕಾದ್ರೂ ಅವನು ಆ ಗುಳ್ಳೆ ಒಡೆದೋಗ್ಬೋದು. ಆದರೆ ಸತ್ತಾಗ ಆಹಾ ಎಂಥ ವ್ಯಕ್ತಿಯಪ್ಪ ಅಂಥೇಳಿ ಕೈ ಮುಗಿಬೇಕು. ಅದು ನಮ್ಮ ಬದುಕಾಗಬೇಕು ಅಲ್ವೇ? ಅಂತಹ ಬದುಕು ನಮ್ಮೆಲ್ಲರದು ಕೂಡ ಆಗಲಿ. ನಾವೆಲ್ಲರೂ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡೋಣ, ಆ ಒಂದು ಹಾದಿಯಲ್ಲಿ ಸಾಗೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ಒಡೆಯನೆಂದೋ ಬಂದು ಕೇಳ್ವನು ಅದಕ್ಕೆ ಉತ್ತರವ, ಒಡೆಯನೆಂದೋ ಬಂದು ಕೇಳ್ವನು ಅದಕ್ಕೆ ಉತ್ತರವ, ಕೊಡಬೇಕು ತಾನು ಎನ್ನುವವಳು ರುಜುತೆಯಿಂದ, ಕೊಡಬೇಕು ತಾನು ಎನ್ನುವವಳು ರುಜುತೆಯಿಂದ, ಒಡೆಯನೆಂದೋ ಬಂದು ಕೇಳ್ವನು ಅದಕ್ಕೆ ಉತ್ತರವ, ಒಡೆಯನೆಂದೋ ಬಂದು ಕೇಳ್ವನು ಅದಕ್ಕೆ ಉತ್ತರವ, ಕೊಡಬೇಕು ತಾನು ಎನ್ನುವವಳು ರುಜುತೆಯಿಂದ, ಕೊಡಬೇಕು ತಾನು ಎನ್ನುವವಳು ರುಜುತೆಯಿಂದ, ಒಡಲ ಜಾಣಿನ ಜೀವಶಕ್ತಿಗಳನ್ನೆಲ್ಲವನು, ಒಡಲ ಜಾಣಿನ ಜೀವಶಕ್ತಿಗಳನ್ನೆಲ್ಲವನು, ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ. ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ. ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.